AKASHAVANI Mangalore. ಕಾನೂನು ಸಲಹೆ, ಸಿವಿಲ್ ಕ್ರಿಮಿನಲ್ ವಿಷಯಗಳ ಕುರಿತಾದ ಮಾರ್ಗದರ್ಶಿ ಕಾರ್ಯಕ್ರಮ.
ಇಂದಿನ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಮಾದಕ ದ್ರವ್ಯ ನಿಷೇಧ ಕಾಯ್ದೆ N D P S act ಭಾಗ ಒಂದು, ಸಂಪನ್ಮೂಲ ವ್ಯಕ್ತಿ ಜಗದೀಶ್ ಕೆಆರ್, ವಕೀಲರು, ಮಂಗಳೂರು. ಸಂದರ್ಶಕರು ಪ್ರದೀಪ್ ಡಿಎಂ ಹಾವಂಜೆ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ಇಂದಿನ ಕಾನೂನು ಸಲಹೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ N D P S act, ಮಾದಕ ದ್ರವ್ಯಗಳು ಮತ್ತು ಮನೋವಿಕೃತ ವಸ್ತುಗಳ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು ಈ ವಿಷಯದ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದಾರೆ ಜಗದೀಶ್ ಕೆ ಆರ್, ವಕೀಲರು, ಮಂಗಳೂರು. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಎನ್ ಡಿ ಪಿ ಎಸ್ ಅಥವಾ ಮಾದಕ ದ್ರವ್ಯ ಮತ್ತು ಮನೋವಿಕೃತ ವಸ್ತುಗಳ ಕಾಯ್ದೆ ಎಂದ್ರೇನು ಅಂತೇಳಿ.
ಮಾದಕ ದ್ರವ್ಯಗಳು ಮತ್ತು ಮನೋವಿಕೃತ ವಸ್ತುಗಳು, ಮಾದಕ ವಸ್ತುಗಳನ್ನು ನಿಯಂತ್ರಿಸುವ ಉದ್ದೇಶಕ್ಕೋಸ್ಕರ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಪ್ರಮುಖವಾಗಿರತಕ್ಕಂಥ ಕಾನೂನುಗಳಲ್ಲಿ ಎನ್ ಡಿ ಪಿ ಎಸ್ ಕಾನೂನು ಕೂಡ ಒಂದು. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೈದು ಆಗಸ್ಟ್ ಇಪ್ಪತ್ತ್ಮೂರರಂದು ಆಗಿನ ಕೇಂದ್ರ ಸರ್ಕಾರ ಮಾದಕ ವಸ್ತುಗಳನ್ನು ನಿಯಂತ್ರಣ ಮಾಡಬೇಕು, ಅದರ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡಬೇಕು ಅನ್ನುವ ಉದ್ದೇಶವನ್ನಿಟ್ಟುಕೊಂಡು ಮಸೂದೆಯನ್ನು ಸಂಸತ್ತಿನ ಎರಡು ಸದನಗಳಲ್ಲಿ ಮಂಡಿಸುತ್ತದೆ. ಅಲ್ಲಿ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯ ನಂತರ ಇದು ಕಾಯ್ದೆಯಾಗಿ ಅಂಗೀಕಾರಗೊಂಡು ಸೆಪ್ಟೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಂಬತ್ತೈದರಂದು ಆಗಿನ ಅಧ್ಯಕ್ಷರಾಗಿರುವಂಥ ಗಿಯಾನಿ ಜೈಲ್ ಸಿಂಗ್ ಇವರಿಂದ ಸಹಿ ಹಾಕಲ್ಪಟ್ಟು ಇದು ಕಾಯ್ದೆಯಾಗಿ ಇವತ್ತು ರೂಪುಗೊಂಡಿದೆ. ಅದೇ ಕಾಯ್ದೆ ಇವತ್ತಿಗೂ ಕೂಡ ಮುಂದುವರೆದುಕೊಂಡು ಬಂದಿದೆ. ಆದರೆ ಕೆಲವೊಂದು ತಿದ್ದುಪಡಿಗಳ ಬಳಿಕ ಇದು ಗಂಭೀರವಾಗಿರತಕ್ಕಂಥ ಶಿಕ್ಷೆಯನ್ನು ಒಳಗೊಂಡಿರತಕ್ಕಂಥ ಕಾನೂನಾಗಿ ಮಾದಕ ವಸ್ತುಗಳ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ.
ಸರ್, ಈಗ ಮಾದಕ ದ್ರವ್ಯ ಅಂತೇಳಿದಾಗ ಹೆಚ್ಚಿನ ಜನರಿಗೆ ಈ ವ್ಯಾಪ್ತಿಯಲ್ಲಿ ಯಾವೆಲ್ಲ ವಸ್ತುಗಳು ಒಳಪಡ್ತದೆ ಅಂತೇಳಿ ಗೊತ್ತಾಗುವುದಿಲ್ಲ. ಹಾಗಾಗಿ ಮಾದಕ ವಸ್ತುಗಳು ಈ ಎನ್ ಡಿ ಪಿ ಎಸ್ ಆ್ಯಕ್ಟಿನಲ್ಲಿ ಯಾವೆಲ್ಲ ವಸ್ತುಗಳು?
ಸಾಮಾನ್ಯವಾಗಿ ಜನರು ಆಲೋಚನೆ ಮಾಡುವಂಥದ್ದೇನು ಅಂತಂದರೆ ಬೀಡಿ, ಸಿಗರೇಟು ಇದೆಲ್ಲವೂ ಕೂಡ ಮಾದಕ ದ್ರವ್ಯಗಳೇ ಆಗಿದ್ರೂ ಕೂಡ ಕಾನೂನಿನಲ್ಲಿ ಕೆಲವೊಂದು ಷರತ್ತುಗಳಿಗೊಳಪಟ್ಟು ಮಾರಾಟವಾಗತಕ್ಕಂಥ ಮದ್ಯಪಾನ ಇರ್ಬೋದು, ಬೀಡಿ ಸಿಗರೇಟ್ಗಳಿರ್ಬೋದು, ಇವುಗಳೆಲ್ಲವೂ ಕೂಡ ಮಾದಕ ವಸ್ತುಗಳೇ ಆಗಿದ್ರೂ ಕೂಡ ಅದರಲ್ಲಿ ಕಾನೂನಿಗೆ ಸಂಬಂಧಪಟ್ಟಂಥ ಕೆಲವೊಂದು ಬದಲಾವಣೆಗಳನ್ನು ಮಾಡಿ ಅವನ್ನು ಮಾರಾಟಕ್ಕೆ ಅವಕಾಶಗಳನ್ನು ನೀಡಲಾಗಿದೆ. ಆದರೆ ಮಾರಾಟಕ್ಕೆ ಅವಕಾಶ ನೀಡುವಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಹಾನಿಕಾರಕ ಎನ್ನುವಂಥ ಅಂಶಗಳನ್ನು ಅದನ್ನು ನಮೂದು ಮಾಡಬೇಕು ಅಂತ ಹೇಳುವಂಥದ್ದು ಸರ್ಕಾರದ ಕಟ್ಟುನಿಟ್ಟಾದ ನಿಯಮ ಇದ್ದರೂ ಕೂಡ ಅದನ್ನು ಓದಿಯೋ ತಿಳಿದೋ ತಿಳ್ಕೊಳ್ಳದೆ ಅದನ್ನು ಬಳಸತಕ್ಕಂಥ ಪ್ರಯತ್ನಗಳು ಸಮಾಜದಲ್ಲಿ ನಡೀತಾ ಇದೆ. ಆದರೆ ಈ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಎನ್ ಡಿ ಪಿ ಎಸ್ನಲ್ಲಿ ಅಡಿಯಲ್ಲಿ ಬರುವಂಥ ಗಾಂಜಾ ಇರ್ಬೋದು, ಚರಾಸ್ ಇರ್ಬೋದು, ಕೊಕೇನ್ ಇರ್ಬೋದು ಅಥವಾ ಹೆರಾಯಿನ್ ಇರ್ಬೋದು, ಎಲ್ ಎಸ್ ಡಿ ಇರ್ಬೋದು ಅಥವಾ ಎಮ್ ಡಿ ಎಮ್ ಇರ್ಬೋದು, ಈ ಥರದ ಅನೇಕ ಡ್ರಗ್ಸ್ಗಳಿಗೆ ಸಂಬಂಧಪಟ್ಟಂತೆ ಭಾರತದಲ್ಲಿ ಯಾವುದೇ ಅನುಮತಿಗಳು ಇಲ್ಲ. ಇದು ಎಲ್ಲವೂ ಕೂಡ ಈ ಎನ್ ಡಿ ಪಿ ಎಸ್ ಆ್ಯಕ್ಟ್ನ ಅಡಿಯಲ್ಲಿ ನಿಷೇಧಿಸಲ್ಪಟ್ಟಿರತಕ್ಕಂಥ ವಸ್ತುಗಳೇ ಆಗಿದೆ. ಹಾಗಾಗಿ ಎನ್ ಡಿ ಪಿ ಎಸ್ನ ಅಡಿಯಲ್ಲಿ ಬರತಕ್ಕಂಥ ಭಾರತದಲ್ಲಿ ಯಾವುದೇ ಡ್ರಗ್ಸ್ಗಳನ್ನು ಕಾನೂನಾತ್ಮಕವಾಗಿ ಅಥವಾ ಯಾವುದೇ ರೀತಿಯಲ್ಲಿ ಉಪಯೋಗಿಸ್ತಕ್ಕಂಥ ಅವಕಾಶಗಳು ಇರುವುದಿಲ್ಲ.
ಸರ್, ಈಗ ಎನ್ ಡಿ ಪಿ ಎಸ್ ಕಾಯ್ದೆಯ ಪ್ರಮುಖ ಉದ್ದೇಶಗಳು ಏನು ಅಂತೇಳಿ ಸರ್.
ಎನ್ ಡಿ ಪಿ ಎಸ್ನ ಪ್ರಮುಖವಾಗಿರತಕ್ಕಂಥ ಉದ್ದೇಶ ಮಾದಕ ವಸ್ತುಗಳನ್ನು ನಿಯಂತ್ರಣ ಮಾಡಬೇಕು ಅನ್ನುವಂಥದ್ದು ಪ್ರಮುಖವಾಗಿರತಕ್ಕಂಥ ಉದ್ದೇಶ. ಹಾಗೆ ಎನ್ ಡಿ ಪಿ ಎಸ್ನ ಆ್ಯಕ್ಟ್ನಲ್ಲಿ ಬರತಕ್ಕಂಥ ಅಪರಾಧಗಳು ಯಾವುದೇ ಮಾದಕ ವಸ್ತುಗಳನ್ನು ಉತ್ಪಾದನೆ ಮಾಡುವಂಥದ್ದು, ಅಂದರೆ ಯಾವುದೇ ರೀತಿಯಲ್ಲಿ ಅದನ್ನು ಬೆಳೆಯುವಂಥದ್ದಿರ್ಬೋದು, ಉತ್ಪಾದನೆ ಮಾಡುವಂಥದ್ದಿರ್ಬೋದು, ಅನಂತರ ಅದನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥದ್ದು, ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂಥ ಯಾವುದೇ ವಸ್ತುಗಳನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥದ್ದು, ಅದೇ ರೀತಿಯಲ್ಲಿ ಖರೀದಿ ಮಾಡುವಂಥದ್ದು, ಯಾರಾದಾದ್ರೂ ವ್ಯಕ್ತಿಗಳಿಂದ ಖರೀದಿ ಮಾಡಿದ್ರೂ ಕೂಡ ಎನ್ ಡಿ ಪಿ ಎಸ್ನ ಅಡಿಯಲ್ಲಿ ಅಪರಾಧ ಆಗ್ತದೆ. ಮಾರಾಟ ಮಾಡುವಂಥದ್ದು, ಎನ್ ಡಿ ಪಿ ಎಸ್ಗೆ ಸಂಬಂಧಪಟ್ಟ ಯಾವುದೇ ಡ್ರಗ್ಸ್ಗಳನ್ನು ಮಾರಾಟ ಮಾಡಿದ್ರೂ ಕೂಡ ಈ ಕಾಯ್ದೆಯ ಅಡಿಯಲ್ಲಿ ಶಿಕ್ಷಾರ್ಹವಾಗಿರತಕ್ಕಂಥ ಅಪರಾಧ ಆಗ್ತದೆ. ಅದೇ ರೀತಿಯಲ್ಲಿ ಅಂತರ್ರಾಜ್ಯಗಳಿಂದ ಅದನ್ನು ಆಮದು ಮಾಡಿಕೊಳ್ಳುವಂಥದ್ದಿರ್ಬೋದು, ಅಥವಾ ಅದನ್ನು ಈ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ರಫ್ತು ಮಾಡುವಂಥದ್ದಿರ್ಬೋದು, ಭಾರತದಿಂದ ಹೊರಗೆ ರಫ್ತು ಮಾಡುವಂಥದ್ದು ಅಥವಾ ಭಾರತಕ್ಕೆ ಆಮದು ಮಾಡಿಕೊಳ್ಳುವಂಥದ್ದಿರ್ಬೋದು, ಇದೆಲ್ಲವೂ ಕೂಡ ಈ ಆ್ಯಕ್ಟ್ನ ಅಡಿಯಲ್ಲಿ ಕಠಿಣವಾಗಿರತಕ್ಕಂಥ ಶಿಕ್ಷೆಯ ಮೂಲಕ ನಿಯಂತ್ರಿಸಲ್ಪಡ್ತದೆ.
ಸರ್, ಈಗ ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ ನಿಷೇಧಿತ ಚಟುವಟಿಕೆಗಳು ಯಾವುದೆಲ್ಲ ಅಂತೇಳಿ sir.
N D P S ಆ್ಯಕ್ಟ್ನಲ್ಲಿ ಯಾವುದೇ ವಸ್ತುಗಳನ್ನು ಮಾದಕ ವಸ್ತು ಅಂತೇಳಿ ಗೊತ್ತಿದ್ದು ಅದನ್ನು ಬೆಳೆಯುವಂಥದ್ದಿರ್ಬೋದು, ಬೆಳೆಯುವುದಂತಂದರೆ ಅದನ್ನು ಕೃಷಿ ಮಾಡುವ ಮೂಲಕ ಬೆಳೆಯುವಂಥದ್ದಿರ್ಬೋದು, ಅಥವಾ ತನ್ನ ಮನೆಯಲ್ಲೇ ಒಂದು ಗಿಡದ ರೀತಿಯಲ್ಲಿ ಬೆಳೆಸುವಂಥದ್ದು, ಇದೆಲ್ಲವೂ ಕೂಡ ಅಪರಾಧ. ಅದೇ ರೀತಿಯಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಅದನ್ನು ಬೆಳೆಸುವಂಥದ್ದು, ಸಾಗಾಟ ಮಾಡುವಂಥದ್ದು, ಖರೀದಿಸುವಂಥದ್ದು, ಮಾರಾಟ ಮಾಡುವಂಥದ್ದು, ಗಾಂಜಾಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷವಾಗಿ ಅದಕ್ಕೆ ಸಹಕಾರ ಅಂದರೆ ಹಣಕಾಸಿನ ಅದನ್ನು ಮಾರಾಟ ಮಾಡಲಿಕ್ಕೋ ಅಥವಾ ಬೆಳಿಲಿಕ್ಕೋ ಅಥವಾ ಇನ್ಯಾವುದೋ ಚಟುವಟಿಕೆಗಳಿಗೆ ಡ್ರಗ್ಸಿಗೆ ಸಂಬಂಧಪಟ್ಟಂತೆ ಯಾವುದೇ ಚಟುವಟಿಕೆಗಳನ್ನು ಬೆಂಬಲಿಸುವಂಥದ್ದಿರ್ಬೋದು, ಹಣದ ಸಹಕಾರ ನೀಡುವ ಮೂಲಕ ಇರ್ಬೋದು ಅಥವಾ ಇನ್ಯಾವುದೋ ಮೂಲಕ ಅದಕ್ಕೆ ಬೆಂಬಲ ನೀಡುವಂಥದ್ದು ಕೂಡ ಈ ಎನ್ ಡಿ ಪಿ ಎಸ್ನ ಪ್ರಕಾರ ಅಪರಾಧವಾಗ್ತದೆ.
ಸರ್, ಈಗ ಎನ್ ಡಿ ಪಿ ಎಸ್ನಲ್ಲಿ ಯಾವ ಅಪರಾಧಗಳಿಗೆ ಯಾವೆಲ್ಲ ಶಿಕ್ಷೆ ಮತ್ತು ದಂಡಗಳಿದೆ ಅಂತೇಳಿ.
ನೋಡಿ, ಸಾಮಾನ್ಯವಾಗಿ ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಮೂರು ಪ್ರಕರಣವನ್ನು ಮೂರು ವಿಧಗಳಾಗಿ ವರ್ಗೀಕರಿಸಿದ್ದಾರೆ. ಒಂದು ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂಥ ಚಿಕ್ಕ ಪ್ರಮಾಣದಲ್ಲಿದ್ದಂಥ ಸಂದರ್ಭದಲ್ಲಿ ಶಿಕ್ಷೆ ಕೊಡ್ತಕ್ಕಂಥದ್ದು, ಡ್ರಗ್ಸ್ ಎಷ್ಟು ಪ್ರಮಾಣದಲ್ಲಿದೆ ಅನ್ನೋದರ ಮೇಲೆ ಶಿಕ್ಷೆಯ ಪ್ರಮಾಣವನ್ನು ನಿಗದಿಪಡಿಸಲಾಗ್ತದೆ. ಸಾಮಾನ್ಯವಾಗಿ ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂಥದ್ದಕ್ಕೆ ಸ್ವಲ್ಪ ಬೇರೆ ಶಿಕ್ಷೆ ಇರ್ತದೆ, ಅದಾದ ವಾಣಿಜ್ಯ ಪ್ರಮಾಣದಲ್ಲಿರ್ತಕ್ಕಂಥದ್ದಕ್ಕೆ ಬೇರೆ ಶಿಕ್ಷೆ ಇರ್ತದೆ, ಅತಿ ಹೆಚ್ಚಿನ ಪ್ರಮಾಣದಲ್ಲಿರುವಂಥದ್ದಕ್ಕೆ ಕೂಡ ಬೇರೆ ರೀತಿಯಲ್ಲಿ. ಹೀಗೆ ಮೂರು ವಿಧಗಳನ್ನು ವಿಂಗಡಣೆ ಮಾಡಿ ಒಟ್ಟು ಚಿಕ್ಕ ಪ್ರಮಾಣ, ಮಧ್ಯಮ ಪ್ರಮಾಣ ಮತ್ತು ವಾಣಿಜ್ಯ ಪ್ರಮಾಣ, ಹೀಗೆ ಮೂರು ವಿಧದಲ್ಲಿ ಅಪರಾಧವನ್ನು ವರ್ಗೀಕರಣ ಮಾಡಿ ಶಿಕ್ಷೆಯ ಪ್ರಮಾಣವನ್ನು ವಿಧಿಸಲಾಗಿದೆ. ಹಾಗಾಗಿ ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂಥದ್ದು ವೈಯಕ್ತಿಕ ಬಳಕೆ ಏನಾದರೂ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂಥ ಅಪರಾಧಗಳಲ್ಲಿ ಒಂದು ವರ್ಷ ಕಠಿಣ ಶಿಕ್ಷೆ ಮತ್ತು ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ಅದೇ ರೀತಿ ಅಥವಾ ಹತ್ತು ಸಾವಿರದವರೆಗಿನ ದಂಡವನ್ನು ವಿಧಿಸಬಹುದು, ಅಥವಾ ನ್ಯಾಯಾಧೀಶರಿಗೆ ಮನವರಿಕೆ ಇನ್ನೂ ಹೆಚ್ಚಿನ ಶಿಕ್ಷೆ ಕೊಡಬೇಕು ಅಂತ ಮನವರಿಕೆ ಆಯಿತು ಆದಂಥ ಸಂದರ್ಭದಲ್ಲಿ ಈ ಎರಡೂ ಶಿಕ್ಷೆಗಳಿಗೆ ಕೂಡ ಗುರಿಪಡಿಸಬಹುದು. ಅದೇ ರೀತಿಯಲ್ಲಿ ವಾಣಿಜ್ಯ ಪ್ರಮಾಣಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ಕಂಡು ಬಂದಿದೆ ಅನ್ನೋದೇ ಆದರೆ ಅದಕ್ಕೆ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷಗಳಿಗೆ ಸಂಬಂಧಪಟ್ಟಂಥ ಕಠಿಣ ಶಿಕ್ಷೆ ಇದೆ. ಅದೇ ರೀತಿ ಒಂದು ಲಕ್ಷದಿಂದ ಎರಡು ಲಕ್ಷವರೆಗಿನ ವಿಧಿಸಬಹುದಂತ ದಂಡದ ಪ್ರಮಾಣ ಇದೆ. ಅದೇ ರೀತಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಡ್ರಗ್ಸ್ಗಳು ಪತ್ತೆ ಆಯಿತು ಅಥವಾ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತಂದರೆ ಇಪ್ಪತ್ತು ವರ್ಷಗಳವರೆಗಿನ ಶಿಕ್ಷೆ ಮತ್ತು ಭಾರಿ ದಂಡವನ್ನು ವಿಧಿಸಬಹುದಾದಂಥ ಅವಕಾಶಗಳು ಕಾನೂನಿನಲ್ಲಿ ಇದೆ. ಅದೇ ರೀತಿಯಲ್ಲಿ ಮತ್ತೆ ಮತ್ತೆ ಮರುಕಳಿಸಬಹುದಾಗಿರ್ತಕ್ಕಂಥ ಅಪರಾಧಗಳು ಏನಾದರೂ ಕಂಡು ಬಂತು ಅಂತಂದರೆ ಅದರಲ್ಲಿ ಮರಣದಂಡನೆಯನ್ನು ವಿಧಿಸಬಹುದು. ಅದರಲ್ಲಿ ಕೂಡ ಮೂವತ್ತು ವರ್ಷಗಳವರೆಗಿನ ಜೈಲು ಶಿಕ್ಷೆಯನ್ನು ವಿಧಿಸತಕ್ಕಂಥ ಅವಕಾಶಗಳು ಕೂಡ ಈ ಎನ್ ಡಿ ಪಿ ಎಸ್ ಕಾನೂನಿನಲ್ಲಿ ಇದೆ.
ಸರ್, ಈಗ ಸ್ವಾಧೀನ ಮತ್ತು ಕಳ್ಳ ಸಾಗಣೆ ಈ ನಡುವಿನ ವ್ಯತ್ಯಾಸಗಳು ಏನು ಅಂತೇಳಿ ಸರ್.
ಸಾಮಾನ್ಯವಾಗಿ ಯಾವುದೇ ಒಂದು ಡ್ರಗ್ಸನ್ನು ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡು ಹೆಚ್ಚಿನ ಹಣ ಗಳಿಸುವ ಉದ್ದೇಶಕ್ಕೋಸ್ಕರ ಅಥವಾ ಯಾವುದೇ ಉದ್ದೇಶಕ್ಕೋಸ್ಕರ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡ್ರೆ ಎನ್ ಡಿ ಪಿ ಎಸ್ನ ಪ್ರಕಾರ ಅಪರಾಧ ಆಗ್ತದೆ. ಅದೇ ರೀತಿಯಲ್ಲಿ ಕಳ್ಳ ಸಾಗಾಟ ಅಂತ ಹೇಳುವಂಥದ್ದು ಈ ಕಾನೂನಿನಲ್ಲಿ ಯಾವುದೇ ರೀತಿಯ ಡ್ರಗ್ಸ್ಗಳನ್ನು ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಇರುವುದರಿಂದ ಕಳ್ಳ ಸಾಗಾಣಿಕೆಯ ಪ್ರಶ್ನೆಗಳು ಬರುವುದಿಲ್ಲ. ಯಾಕಂದರೆ ಯಾವಾಗ ಸಾಗಾಟ ಮಾಡಿದ್ರೂ ಕೂಡ ಅದು ಈ ಎನ್ ಡಿ ಪಿ ಎಸ್ನ ಅಡಿಯಲ್ಲಿ ಅದು ಶಿಕ್ಷಾರ್ಹವಾಗಿರತಕ್ಕಂಥ ಅಪರಾಧವೇ ಆಗ್ತದೆ. ಹಾಗಾಗಿ ಈ ಸರಕುಗಳನ್ನು ಯಾವುದೋ ಟ್ಯಾಕ್ಸ್ ತಪ್ಪಿಸಿ ಅಥವಾ ಇನ್ಯಾವುದೋ ಕಾರಣಕ್ಕೋಸ್ಕರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋದ್ರು ಅಂತಾದರೆ ಅದು ಕಳ್ಳ ಸಾಗಾಟದ ವಿಷಯದಲ್ಲಿ ಬರ್ತದೆ. ಆದರೆ ಇದರಲ್ಲಿ ಏನಾಗಿದೆ ಅಂತಂದರೆ ಕಾನೂನಿನ ಅಡಿಯಲ್ಲಿ ವಿರೋಧವೇ ಇದ್ದ ಕಾರಣ, ಕಾನೂನಿನಲ್ಲಿ ಮಾರಾಟ ಮಾಡಲಿಕ್ಕೆ ಅವಕಾಶವೇ ಇಲ್ಲದ ಕಾರಣ ಯಾವುದೇ ರೀತಿಯ ಕಳ್ಳ ಸಾಗಾಣಿಕೆಯ ಪ್ರಶ್ನೆ ಬರುವುದಿಲ್ಲ. ಬದಲಾಗಿ ಇದನ್ನು ನಿಷೇಧಿತ ಅಂತ ಹೇಳುವಂಥ ಉದ್ದೇಶಕ್ಕೋಸ್ಕರವೇ ಎನ್ ಡಿ ಪಿ ಎಸ್ನ ಅಡಿಯಲ್ಲಿ ಪರಿಗಣಿಸಲಾಗ್ತದೆ.
ಸರ್, ಈಗ ಸ್ವಾಧೀನ ಮತ್ತು ಕಳ್ಳ ಸಾಗಾಣಿಕೆ ಒಬ್ಬ ಅಪರಾಧಿ ಸಿಲುಕೊಂಡಾಗ ಸೊ ಅವನಿಗೆ ಈ ಎರಡರ ನಡುವಿನ ದಂಡಗಳು ಮತ್ತು ಶಿಕ್ಷೆಗಳು ಹೇಗಿರ್ತದೆ ಅಂತೇಳಿ.
ನೋಡಿ, ಎನ್ ಡಿ ಪಿ ಎಸ್ನ ಆ್ಯಕ್ಟಿನ ಅಡಿಯಲ್ಲಿ ಅವನು ಯಾವ ಪ್ರಮಾಣದ ಗಾಂಜಾವನ್ನು ತನ್ನ ವಶದಲ್ಲಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ ಅದರ ಮೇಲೆ ಶಿಕ್ಷೆಯ ಪ್ರಮಾಣವನ್ನು ವಿಧಿಸುವಂಥದ್ದು. ಸಾಮಾನ್ಯವಾಗಿ ನಾನು ಶಿಕ್ಷೆಯ ಪ್ರಮಾಣದಲ್ಲಿ ಹೇಳಿದ ಹಾಗೆ ಚಿಕ್ಕ ಪ್ರಮಾಣದಲ್ಲಿ ಇದ್ದರೆ ಒಂದು ವರ್ಷದವರೆಗಿನ ವಿಸ್ತಾರ, ಒಂದು ಅಂದರೆ ಒಂದು ದಿವಸವೂ ಕೊಡ್ಬೋದು, ಒಂದು ವರ್ಷದವರೆಗೂ ಕೊಡ್ಬೋದು, ಒಂದು ವರ್ಷದವರೆಗೆ ವಿಸ್ತರಿಸಬೇಕಾಗಬಹುದಾಗಿರತಕ್ಕಂಥ ಶಿಕ್ಷೆ. ಅಂದರೆ ನಾನು ಗಾಂಜಾಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದರೆ ಅದರಲ್ಲಿ ಚಿಕ್ಕ ಪ್ರಮಾಣ ಯಾವುದು ಅಂತ ಕೇಳಿದರೆ ಒಂದು ಕೆ ಜಿಯ ಒಳಗಡೆ ಏನಾದರೂ ಗಾಂಜಾ ಸಿಕ್ಕಿತು ಅಂತ ಆದರೆ ಅದು ಚಿಕ್ಕ ಪ್ರಮಾಣದಲ್ಲಿ ಬರ್ತದೆ. ಅದೇ ಒಂದು ಕೆ ಜಿಗಿಂತ ಮೇಲ್ಪಟ್ಟು ಇಪ್ಪತ್ತು ಕೆ ಜಿಯವರೆಗಿನ ಗಾಂಜಾ ಏನಿದೆ ಇದನ್ನು ಮಧ್ಯಮ ಗಾತ್ರದ ಅಂತೇಳಿ ಪರಿಗಣಿಸಲ್ಪಡ್ತದೆ. ಅದೇ ರೀತಿಯಲ್ಲಿ ಗಾಂಜಾ ಇಪ್ಪತ್ತು ಕೆ ಜಿಗಿಂತ ಮೇಲ್ಪಟ್ಟು ಎಷ್ಟು ಸಿಕ್ಕಿದ್ರು ಅಂತಾದರೂ ಕೂಡ ಅದು ವಾಣಿಜ್ಯ ಪ್ರಮಾಣದಲ್ಲಿ ಬರ್ತದೆ. ನಾನು ಆಗಲೇ ಹೇಳಿದ ಹಾಗೆ ಚಿಕ್ಕ ಪ್ರಮಾಣದಲ್ಲಿರ್ತಕ್ಕಂಥದ್ದು ಒಂದು ವರ್ಷದವರೆಗೆ ವಿಧಿಸಬೇಕಾಗಿರ್ತಕ್ಕಂಥ ಶಿಕ್ಷೆ ಅಥವಾ ಹತ್ತು ಸಾವಿರದವರೆಗಿನ ದಂಡ ಅಥವಾ ಎರಡನ್ನೂ ಕೂಡ ವಿಧಿಸಬಹುದು. ಅದೇ ರೀತಿಯಲ್ಲಿ ಗಾಂಜಾದಂಥ ಮಾದಕ ವಸ್ತುವನ್ನೇನಾದರೂ ಆತನು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಮಧ್ಯಮ ಪ್ರಮಾಣದಲ್ಲಿ ಇಟ್ಟುಕೊಂಡಿದ್ದಾನೆ ಅಂತಾದರೆ ಅದಕ್ಕೆ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷಗಳವರೆಗಿನ ಕಠಿಣ ಶಿಕ್ಷೆಯನ್ನು ವಿಧಿಸಬಹುದು. ಮತ್ತೆ ಒಂದು ಲಕ್ಷದಿಂದ ಎರಡು ಲಕ್ಷ, ಮಿನಿಮಮ್ ಒಂದು ಲಕ್ಷದವರೆಗೆ ದಂಡವನ್ನು ಹಾಕಲೇಬೇಕು. ನಂತರ ಎರಡು ಲಕ್ಷದವರೆಗೆ ಅದನ್ನು ವಿಸ್ತರಿಸಬಹುದಾಗಿರ್ತಕ್ಕಂಥ ಶಿಕ್ಷೆ ಎನ್ ಡಿ ಪಿ ಎಸ್ನಲ್ಲಿದೆ. ಅದೇ ರೀತಿಯಲ್ಲಿ ಎಲ್ಲ ವಿಧಗಳಲ್ಲಿ, ಅಂದರೆ ಈಗ ಶಿಕ್ಷೆಯ ಪ್ರಮಾಣ ಹೇಗೆ ಎನ್ ಡಿ ಪಿ ಎಸ್ನಲ್ಲಿದೆ, ಚಿಕ್ಕ ಪ್ರಮಾಣ, ವಾಣಿಜ್ಯ ಪ್ರಮಾಣ, ಅತಿ ಹೆಚ್ಚಿನ ಪ್ರಮಾಣ ಮತ್ತು ಹೀಗೆ ಮೂರು ವಿಧಗಳಲ್ಲಿ ಶಿಕ್ಷೆ ಕೊಡ್ತದೆ. ಎಲ್ಲದಕ್ಕೂ ಕೂಡ ಯಾವುದೇ ಡ್ರಗ್ಸ್ ಆಗಿದ್ರೆ ಅದು ಚರಾಸ್ ಇರ್ಬೋದು, ಕೊಕೈನ್ ಇರ್ಬೋದು, ಅಥವಾ ಎಮ್ ಡಿ ಎಮ್ ಇರ್ಬೋದು, ಎಲ್ ಸಿ ಡಿ ಇರ್ಬೋದು, ಇದಕ್ಕೆ ಎಲ್ಲದಕ್ಕೂ ಕೂಡ ಈ ಪ್ರಮಾಣದ ಆಧಾರದ ಮೇಲೆಯೇ ನಿಗದಿಪಡಿಸಿ ಶಿಕ್ಷೆಯನ್ನು ವಿಧಿಸಲಾಗ್ತದೆ. ಆದರೆ ಪ್ರಮಾಣಗಳು ಮಾತ್ರ ಬೇರೆ ಬೇರೆ ಆಗಿರ್ತದೆ.
ಸರ್, ಈಗ ಎನ್ ಡಿ ಪಿ ಎಸ್ ಕಾಯ್ದೆ ನೀವಾಗ ಹೇಳಿದ ಹಾಗೆ ಮಾದಕ ದ್ರವ್ಯಗಳು ಮತ್ತು ಮನೋವಿಕೃತ ವಸ್ತುಗಳ ಕಾಯ್ದೆ ಅಂತೇಳಿ, ಇದು ಮಾದಕ ದ್ರವ್ಯಗಳ ದುರುಪಯೋಗವನ್ನು ಹೇಗೆ ತಡೆಗಟ್ತದೆ ಅಂತೇಳಿ.
ನೋಡಿ, ಸಾಮಾನ್ಯವಾಗಿ ಮಾದಕ ವಸ್ತುಗಳು ನಾನು ಆಗಲೇ ಉಲ್ಲೇಖ ಮಾಡಿದ ಹಾಗೆ ಪ್ರಾರಂಭದಲ್ಲೇ ಇದನ್ನು ಬೆಳಿಲಿಕ್ಕೆ ಆಗುವುದಿಲ್ಲ, ಬೆಳಿಲಿಕ್ಕೆ ನಿಷೇಧ ಇದೆ. ಹೆಚ್ಚಿನ ಪ್ರಮಾಣದಲ್ಲಿ ಗಾಂಜಾ ಉತ್ಪಾದನೆ ಆಗುವುದನ್ನೇ ತಡೆದ್ರೆ, ಬೆಳೆಯುವುದಿರ್ಬೋದು, ಉತ್ಪಾದನೆ ಆಗುವಂಥದ್ದನ್ನು ತಡೆದ್ರೆ, ತಡೆಯುವುದಕ್ಕೋಸ್ಕರವೇ ಈ ಕಾನೂನಿನಲ್ಲಿ ಮುಖ್ಯವಾಗಿರತಕ್ಕಂಥ ಅಂಶವನ್ನು ಇರುವಂಥದ್ದು. ಹಾಗಾಗಿ ಗಾಂಜಾವನ್ನು ಬೆಳಿಲೇ ಇಲ್ಲ ಅಂತಾದರೆ ಮತ್ತೆ ಅದನ್ನು ಮಾರಾಟ ಆಗುವಂಥದ್ದಿರ್ಬೋದು, ಅಥವಾ ಯಾವುದೇ ಚಟುವಟಿಕೆಗಳು ಗಾಂಜಾಕ್ಕೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದೂ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಬೆಳೆದು ಮಾತ್ರ ಡ್ರಗ್ಸ್ಗಳು ಆಗ್ತದೆ ಅಂತ ಹೇಳುವಂಥದ್ದು ಇಲ್ಲ, ಬದಲಾಗಿ ಬೇರೆ ಬೇರೆ ರೀತಿಯ ಉತ್ಪಾದನೆಗಳ ಮೂಲಕ ಕೂಡ ಡ್ರಗ್ಸ್ಗಳು ಆಗುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಈ ಉತ್ಪಾದನೆ ಮಾಡುವಂಥದ್ದು, ಬೆಳೆಯುವಂಥ, ಈಗ ಸಸ್ಯ ರೂಪದಲ್ಲಿರುವಂಥದ್ದು ಬೆಳಿಲಿಕ್ಕೆ ಸಂಬಂಧಪಟ್ಟಂತೆ ಬೆಳಿಲಿಕ್ಕೂ ನಿಷೇಧ ಇದೆ. ಅದೇ ರೀತಿಯಲ್ಲಿ ಉತ್ಪಾದನೆ ಮಾಡಿ ಯಾವುದೋ ಒಂದು ವಸ್ತುವಿನಿಂದ ಉತ್ಪಾದನೆ ಮಾಡುವಂತಹ ಡ್ರಗ್ಸ್ ಇದ್ದರೆ ಅದರ ಉತ್ಪಾದನೆಯನ್ನು ಕೂಡ ಈ ಆ್ಯಕ್ಟ್ನಲ್ಲಿ ನಿಷೇಧ ಇರುವ ಕಾರಣ ಹೀಗೆ ನಿಷೇಧಕ್ಕೆ ಸಂಬಂಧಪಟ್ಟಂತೆ ಇದೆ. ಅದೇ ರೀತಿ ಬೇರೆ ಬೇರೆ ಚಟುವಟಿಕೆಗಳನ್ನು ನಿಯಂತ್ರಿಸುವುದರ ಮೂಲಕ ಉತ್ಪಾದನೆ ಇರ್ಬೋದು, ಅಥವಾ ಸಾಗಾಟ ಇರ್ಬೋದು, ಮಾರಾಟ ಇರ್ಬೋದು, ಈ ರೀತಿಯ ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡುವುದರ ಮೂಲಕ ಮಾದಕ ದ್ರವ್ಯದ ಈ ಪಿಡುಗನ್ನು ನಿಯಂತ್ರಣ ಮಾಡುವುದಕ್ಕೋಸ್ಕರ ಈ ಕಾನೂನಿನಲ್ಲಿ ಅವಕಾಶಗಳನ್ನು ಒದಗಿಸಲಾಗಿದೆ.
ಸರ್, ಈಗ ಎನ್ ಡಿ ಪಿ ಎಸ್ ಕಾಯ್ದೆ ಪ್ರಕಾರ ಒಬ್ಬ ಡ್ರಗ್ಸ್ ಇರ್ಬೋದು ಅಥವಾ ಗಾಂಜಾ ವಿಷಯದಲ್ಲಿ ಸಿಲ್ಕೊಂಡಿದ್ದಾನೆ, ಅಪರಾಧಿ ಅಂತೇಳಿ ಕರೆಸ್ಕೊಳ್ಬೇಕಾದ್ರೆ ಆ ವಿಚಾರಣೆಗಳು ಎಲ್ಲಿ ನಡೀತದೆ, ಜೊತೆಗೆ ಆ ವಿಚಾರಣೆಗಳ ಪ್ರಕ್ರಿಯೆಗಳು ಹೇಗೆ ನಡೀತದೆ, ಆ ವ್ಯಕ್ತಿಗೆ ಶಿಕ್ಷೆಗಳು ಸಿಗುವ ತನಕದ ಆ ಪ್ರಕ್ರಿಯೆಗಳು ಹೇಗೆಲ್ಲ ನಡೀತದೆ?
ಸಾಮಾನ್ಯವಾಗಿ ಈ ಎನ್ ಡಿ ಪಿ ಎಸ್ ಕಾಯ್ದೆಯಲ್ಲಿ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಹೇಗೆ ಆತನನ್ನು ಬಂಧಿಸುವ ಪ್ರಕ್ರಿಯೆಗಳು ನಡೀತದೆ, ಅದಕ್ಕಿಂತ ವ್ಯತಿರಿಕ್ತವಾಗಿರತಕ್ಕಂಥ ಪ್ರಕ್ರಿಯೆಗಳು ಈ ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಇದೆ. ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಎನ್ ಡಿ ಪಿ ಎಸ್ ಅಂದರೆ ಈ ಗಾಂಜಾ ಅಥವಾ ಇನ್ಯಾವುದೋ ಮಾದಕ ವಸ್ತುಗಳು ಆತನಲ್ಲಿ ಇದೆ ಅಂತ ಕಂಡು ಬಂದ ಕೂಡಲೇ ಯಾವುದೋ ಪೊಲೀಸರು ಅಥವಾ ಯಾವುದೋ ಈ ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯನಿರ್ವಹಣೆ ಮಾಡ್ತಾ ಇರತಕ್ಕಂಥ ಯಾವುದೇ ವ್ಯಕ್ತಿಗಳಿರ್ಬೋದು, ಅಂದರೆ ಈಗ ಅದರಲ್ಲಿ ಎನ್ ಡಿ ಪಿ ಎಸ್ ಕಾಯ್ದೆಯ ಪ್ರಕಾರ ಸೆಕ್ಷನ್ ಐದರ ಪ್ರಕಾರ ಕೇಂದ್ರ ಸರ್ಕಾರ ನಿಯೋಜನೆ, ಕೆಲವೊಂದು ಅಧಿಕಾರಿಗಳನ್ನ ಕೇಂದ್ರ ಸರ್ಕಾರ ನಿಯೋಜನೆ ಮಾಡಬಹುದು ಅನ್ನತಕ್ಕಂಥದ್ದಿದೆ. ಇದರ ಪ್ರಕಾರ ಅಲ್ಲಿ ಅವರು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ನೇಮಕ ಮಾಡಿ ಆ ಗಜೆಟ್ ನಿರ್ದೇಶನದ ಪ್ರಕಾರ ಕೆಲವೊಂದು ಅಧಿಕಾರಿಗಳನ್ನು ನೇಮಕ ಮಾಡ್ಬೋದು. ಈ ಅಧಿಕಾರಿಗಳು ನೇಮಕ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಕಂಡು ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ಪ್ರಕ್ರಿಯೆಗಳನ್ನು ನಡೆಸ್ಬೋದು ಅನ್ನತಕ್ಕಂಥದ್ದು ಬೇರೆ ಆಗಿರತಕ್ಕಂಥ ಸಿಸ್ಟಮ್ಗಳನ್ನು ಸೆಕ್ಷನ್ ನಲವತ್ತೊಂದರಲ್ಲಿರ್ಬೋದು, ನಲವತ್ತೆರಡರಲ್ಲಿರ್ಬೋದು, ಅದೇ ರೀತಿ ಸೆಕ್ಷನ್ ಐವತ್ತರಲ್ಲಿ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿರತಕ್ಕಂಥ ಗೈಡ್ಲೈನ್ಸ್ಗಳನ್ನು ಒದಗಿಸಲಾಗಿದೆ. ಈ ಮಾರ್ಗಸೂಚಿಯ ಪ್ರಕಾರವೇ ಈ ಎನ್ ಡಿ ಪಿ ಎಸ್ನ ಪ್ರಕ್ರಿಯೆಗಳು ನಡೆಯುವಂಥದ್ದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಗಾಂಜಾ ಅಥವಾ ಇನ್ಯಾವುದೋ ಮಾದಕ ವಸ್ತುವಿನಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾನೆ ಅಂತಂದರೆ ನೇರವಾಗಿ ಆತನನ್ನು ಹೋಗಿ ಅಂಗಶೋಧನೆ ಅಥವಾ ಆತನನ್ನು ತಪಾಸಣೆ ಮಾಡತಕ್ಕಂಥ ಅಧಿಕಾರಗಳು ಪೊಲೀಸರಿಗೆ ಕೆಲವೊಂದು ಸೆಕ್ಷನ್ಗಳಲ್ಲಿ ನೀಡಲಿಲ್ಲ. ಬದಲಾಗಿ ಏನು ಮಾಡಬೇಕು ಅಂತಂದರೆ ಆತನನ್ನು ಹತ್ತಿರದ ಪತ್ರಾಂಕಿತ ಯಾರು ಗಜೆಟೆಡ್ ಆಫೀಸರ್ ಅಂತ ಹೇಳ್ತಾರೆ, ಅವನ ಹತ್ತಿರದ ಯಾವುದೇ ಸುತ್ತಮುತ್ತಲಿರತಕ್ಕಂಥ ಗಜೆಟೆಡ್ ಅಧಿಕಾರಿ ಯಾರಿದ್ದಾರೆ ಅವರ ಮೂಲಕ ಅಂಗಶೋಧನೆ, ಅವರ ಸಮಕ್ಷಮದಲ್ಲಿ ಅಂಗಶೋಧನೆ ಮಾಡತಕ್ಕಂಥ ಅಧಿಕಾರ ಈ ಕಾನೂನಿನಲ್ಲಿ ಒದಗಿಸಿಕೊಟ್ಟಿರತಕ್ಕಂಥದ್ದು. ಎರಡನೇದೇನು ಅಂತಂದರೆ, ಒಂದು ವೇಳೆ ಪತ್ರಾಂಕಿತ ಅಧಿಕಾರಿಗಳು ತಕ್ಷಣದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಥವಾ ಇನ್ಯಾವುದೋ ಕಾರಣಕ್ಕೋಸ್ಕರ ಅಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಯಾರು ಅಧಿಕಾರಿ, ಯಾರು ತಪಾಸಣೆಗೋಸ್ಕರ ತೆರಳಿರ್ತಕ್ಕಂಥ ಪೊಲೀಸ್ ಅಧಿಕಾರಿ ಅವರಿದ್ದಾರೆ, ಅವರೇ ಪೊಲೀಸರೇ ಅಂಗಶೋಧನೆ ಮಾಡುವುದಕ್ಕೆ ಒಪ್ಪಿಗೆ ಇದೆಯಾ ಇಲ್ವಾ ಅನ್ನತಕ್ಕಂಥದ್ದು ಬರವಣಿಗೆಯಲ್ಲಿ ಆ ಯಾರು ಆರೋಪಿ ಅಂತ ಹೇಳುವಂಥ ವ್ಯಕ್ತಿಯಿಂದ ಪಡೆದುಕೊಂಡು ನಂತರದಲ್ಲಿ ಅಂಗಶೋಧನೆ ಮಾಡುವಂಥ ಪದ್ಧತಿಯನ್ನು ಸಾಮಾನ್ಯವಾಗಿ ಈಗ ನಡೆಸಿಕೊಂಡು ಬರ್ತಾ ಇರುವಂಥದ್ದು. ಮತ್ತು ಅದು ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಸೂಕ್ಷ್ಮವಾಗಿ ಆ ವಿಷಯಗಳ ಉಲ್ಲೇಖ ಇದೆ.
ಸರ್, ಈಗ ಎನ್ ಡಿ ಪಿ ಎಸ್ ಅಧಿಕಾರಿಗಳ ಪಾತ್ರ ಏನು ಅಂತ?
ಎನ್ ಡಿ ಪಿ ಎಸ್ಗೆ ಸಂಬಂಧಪಟ್ಟಂತೆ ಎನ್ ಡಿ ಪಿ ಎಸ್ ಕಾಯ್ದೆಯ ಸೆಕ್ಷನ್ ಐದರಲ್ಲಿ ಕೇಂದ್ರ ಸರ್ಕಾರ ಕೆಲವೊಂದು ಅಧಿಕಾರಿಗಳನ್ನು ನೇಮಕ ಮಾಡ್ತದೆ. ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರಗಳು ಕೂಡ ಸೆಕ್ಷನ್ ಎನ್ ಡಿ ಪಿ ಎಸ್ನ ಕಾಯ್ದೆಯ ಸೆಕ್ಷನ್ ಏಳರ ಪ್ರಕಾರ ರಾಜ್ಯ ಸರ್ಕಾರಗಳು ಕೂಡ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಅಧಿಕಾರಿಗಳನ್ನು ನೇಮಕ ಮಾಡತಕ್ಕಂಥ ಅಧಿಕಾರಗಳು ಇದೆ. ಅದು ಆಯಾಯ ಕಾಲಕ್ಕನುಗುಣವಾಗಿ ಯಾರನ್ನು ನೇಮಕ ಮಾಡಬೇಕು, ಅದರಲ್ಲಿ ಉಪವಿಭಾಗದಲ್ಲಿ ಯಾರು ನಿರ್ದೇಶಕರಿರಬೇಕು, ಅಥವಾ ಅದನ್ನು ಯಾವ ಪೊಲೀಸ್ ಅಧಿಕಾರಿಯವರು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸೆಕ್ಷನ್ ಏಳರ ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಅಧಿಕಾರಿಗಳ ನೇಮಕಕ್ಕೆ ಸಂಬಂಧಪಟ್ಟಂತೆ ವಿಷಯವನ್ನು ಉಲ್ಲೇಖ ಮಾಡಲಾಗಿದೆ. ಸಾಮಾನ್ಯವಾಗಿ ಪೊಲೀಸ್ ಅಧಿಕಾರಿಗಳು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಿಯಂತ್ರಣವನ್ನು ಸಾಧಿಸ್ತಾರೆ. ಅಬಕಾರಿ ಇಲಾಖೆ ಅದೇ ರೀತಿ ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯ ಎನ್ ಡಿ ಪಿ ಎಸ್ಗೆ ಸಂಬಂಧಪಟ್ಟಂಥ ತನಿಖೆ ಮಾಡತಕ್ಕಂಥ ಅಧಿಕಾರಗಳಿದೆ.
ಸರ್, ಈಗ ಶೋಧ ಮತ್ತು ವಶಪಡಿಸಿಕೊಳ್ಳುವಂಥ ವಿಧಾನಗಳಲ್ಲಾದಂಥ ತಿದ್ದುಪಡಿಗಳು ಏನೆಲ್ಲ ಅಂತೇಳಿ sir N D P S ಕಾಯ್ದೆ ಪ್ರಕಾರ.
ಎನ್ ಡಿ ಪಿ ಎಸ್ನ ಕಾಯ್ದೆಯ ಸೆಕ್ಷನ್ ಐವತ್ತರ ಪ್ರಕಾರ ವ್ಯಕ್ತಿಯ ಶೋಧನೆಗೆ ನಡೆಸಬೇಕಾಗಿರತಕ್ಕಂಥ ಕೆಲವೊಂದು ಷರತ್ತುಗಳನ್ನು ವಿಧಿಸಲಾಗಿದೆ. ಅದರ ಪ್ರಕಾರ ಯಾವುದೇ ವ್ಯಕ್ತಿಯನ್ನ ವಶಕ್ಕೆ ಪಡೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ನೇರವಾಗಿ ಆತನನ್ನು ವಶಕ್ಕೆ ತೆಗೆದುಕೊಳ್ಳತಕ್ಕಂಥ ಅಧಿಕಾರ ಇಲ್ಲ. ಬದಲಾಗಿರುವಂಥದ್ದು ಗಜೆಟೆಡ್ ಆಫೀಸ್ ಅಧಿಕಾರಿ ಯಾರಿದ್ದಾರೆ, ಗಜೆಟೆಡ್ ಆಫೀಸರ್ಗೆ ಅಲ್ಲಿಗೆ ತೆರಳಿ ಅನಂತರ ಆತನನ್ನು ವಶಕ್ಕೆ ತೆಗೆದುಕೊಳ್ಳುವಂಥ ಅಧಿಕಾರ ಇದೆ. ಯಾವುದೇ ವ್ಯಕ್ತಿ ಆ ಥರದ ಯಾವುದೇ ನಿಷೇಧಿತ ವಸ್ತುವನ್ನು ಆತನು ಹೊಂದಿದ್ದಾನೆ ಅನ್ನುವಂಥ ಸಂಶಯ ಇದ್ದರೆ ಆತನನ್ನು ವಶಕ್ಕೆ ತೆಗೆದುಕೊಳ್ಳುವಂಥ ಅಧಿಕಾರ ಗಜೆಟೆಡ್ ಆಫೀಸರ್, ಪತ್ರಾಂಕಿತ ಅಧಿಕಾರಿ ಅಂತ ಏನು ಕರಿತೇವೆ, ಅವರಿಗೆ ಇದೆ. ಅವರು ವಶಕ್ಕೆ ಪಡೆದುಕೊಂಡು ನಂತರ ಅದನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವವರೆಗೆ, ಅಂದರೆ ಮ್ಯಾಜಿಸ್ಟ್ರೇಟ್ ಅವರವರ ಮುಂದೆ ಹಾಜರುಪಡಿಸುವವರೆಗೆ ಆ ವ್ಯಕ್ತಿಯನ್ನ ವಶಕ್ಕೆ ಪಡೆದುಕೊಳ್ಳತಕ್ಕಂಥ ಅಧಿಕಾರವನ್ನು ಈ ಕಾನೂನಿನಲ್ಲಿ ಗೆಜೆಟೆಡ್ ಆಫೀಸರ್ಗೆ ಅಥವಾ ಪತ್ರಾಂಕಿತ ಅಧಿಕಾರಿಯವರಿಗೆ ನೀಡಲಾಗಿದೆ. ಅದರ ನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗ್ತದೆ. ನ್ಯಾಯಾಲಯದ ಪ್ರಕ್ರಿಯೆ ಮೂಲಕ ಆತನನ್ನು ಪೊಲೀಸ್ ಕಸ್ಟಡಿಗೆ ಕೊಡಬೇಕು ಅಥವಾ ಜುಡಿಷಿಯಲ್ ಕಸ್ಟಡಿಗೆ ಕೊಡಬೇಕು, ಈ ಥರದ ತೀರ್ಮಾನಗಳನ್ನು ನ್ಯಾಯಾಧೀಶರ ಮೂಲಕ ನಡೀತದೆ ಮತ್ತು ಮುಂದಿನ ಕಾನೂನು ಪ್ರಕ್ರಿಯೆಗಳು ನ್ಯಾಯಾಲಯದಲ್ಲಿ ನಡೀತದೆ.
N D P S ಕಾಯ್ದೆ ಪ್ರಕಾರ ಮಂಗಳೂರು ವ್ಯಾಪ್ತಿಯಲ್ಲಿ ಬಹಳ ಉತ್ತಮವಾದಂತಹ ಪ್ರಕ್ರಿಯೆಗಳು, ಜಾಗೃತಿಗಳು ಈಗ ಸದ್ಯದ ಮಟ್ಟಿಗೆ ನಡೀತಾ ಇದೆ. ವಿದ್ಯಾರ್ಥಿಗಳಲ್ಲೂ ಕೂಡ ಹಾಗೆ ಈ ಮಾದಕ ದ್ರವ್ಯ ವ್ಯಸನಗಳಿಂದ ಮುಕ್ತ ಮಾಡಿಸುವಂಥದ್ದಿರ್ಬೋದು ಅಥವಾ ಅವರನ್ನು ಬಲಿಯಾಗದ ಹಾಗೆ ತಡೆಯುವಂಥ ಪ್ರಯತ್ನಗಳು ತುಂಬ ನಡೀತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಎನ್ ಡಿ ಪಿ ಎಸ್ ಕಾಯ್ದೆ ಪ್ರಕಾರ ಏನೆಲ್ಲ ವಿಚಾರಗಳನ್ನು ತಮ್ಮ ಮಕ್ಕಳಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ sir.
N D P S ಕಾಯ್ದೆ ಅಂತ ಹೇಳುವಂಥದ್ದು ಅಥವಾ ಈ ಕಾನೂನಿನ ಚೌಕಟ್ಟಿರುವಂಥದ್ದು ಯಾವುದೇ ಒಬ್ಬ ವ್ಯಕ್ತಿ ವ್ಯಸನಕ್ಕೊಳಗಾಗಿ ಅಪರಾಧವನ್ನು ಎಸಗಿದ ನಂತರ ಬರುವಂಥ ಪ್ರಕ್ರಿಯೆ. ಇವತ್ತು ಸಮಾಜದಲ್ಲಿ ಆಗಬೇಕಾಗಿರತಕ್ಕದ್ದು ಸಮಾಜವನ್ನು ವ್ಯಸನ ಮುಕ್ತವಾಗಿರ್ತಕ್ಕಂಥದ್ದು, ಈ ವ್ಯಸನಕ್ಕೆ ಒಳಗಾಗದೇ ಇರತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡುವುದು ಹೇಗೆ ಅನ್ನುವುದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರುವಂಥದ್ದು. ಇವತ್ತು ನಾವೇ ಬೇರೆ ಬೇರೆ ಮಾಧ್ಯಮಗಳಲ್ಲಿರ್ಬೋದು, ದಿನನಿತ್ಯದ ಚಟುವಟಿಕೆಗಳಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳು ಕಾಲೇಜಿನ ಕ್ಯಾಂಪಸ್ಗಳಿಂದ ಹಿಡಿದು ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಈ ಮಾದಕ ಚಟುವಟಿಕೆಗಳಿಗೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಬಲಿಯಾಗ್ತಾ ಇರುವಂಥ ಪ್ರಕ್ರಿಯೆಗಳನ್ನು ನಾವು ಗಮನಿಸ್ತೇವೆ. ಹೀಗಿರಬೇಕಾದ್ರೆ ಈ ಕಾನೂನು ಇರುವಂಥದ್ದು ಏನು ಅಂತಂದರೆ, ಯಾರೂ ಅದನ್ನು ಉಪಯೋಗಿಸಿಕೊಂಡು ಈ ಎನ್ ಡಿ ಪಿ ಎಸ್ನ ಕಾಯ್ದೆಗೊಳಪಡತಕ್ಕಂಥ ಅಪರಾಧವನ್ನು ಎಸಗಿದ್ದಾನ ನಂತರ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗೋದು, ಕಾನೂನಿನ ಪ್ರಾರಂಭ ಆಗುವಂಥದ್ದು. ಸಮಾಜದಲ್ಲಿ ಇವತ್ತು ಆಗಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಸಮಾಜ ಜಾಗೃತಿಯ ಮೂಲಕ ಯಾವ ಯಾವ ಡ್ರಗ್ಸ್ಗಳಿದೆ, ಇವನ್ನ ಉಪಯೋಗ ಹೇಗೆ ಮಾಡಬಾರ್ದು, ಅದು ಹೇಗೆ ಅದರಿಂದ ಜಾಗೃತಿಯನ್ನು ಮೂಡಿಸಬೇಕು, ಅದು ಏನು, ಅದರಿಂದ ಉಪಯೋಗದಿಂದ ಆಗತಕ್ಕಂಥ ಪರಿಣಾಮಗಳೇನು, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಜಾಗೃತಿ ಮೂಡಿಸ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ, ಬೇರೆ ಬೇರೆ ಸ್ತರದ ಸಮಾಜದಲ್ಲಿರತಕ್ಕಂಥ ವ್ಯಕ್ತಿಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಪ್ರಕ್ರಿಯೆಗಳು ಇವತ್ತು ನಡಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ.
ಸರ್, ಈಗ ಒಬ್ಬ ಮಾದಕ ದ್ರವ್ಯ ವ್ಯಸನಿ ಈಗ ಅವನು ಒಂದು ಅಪರಾಧದಲ್ಲಿ ಈಗ ಸಿಲ್ಕೊಳ್ತಾನೆ. ಮುಂದೆ ಅವನಿಗೆ ಎಲ್ಲಾದರೂ ಕೂಡ ಏನು ಹೊರದೇಶಗಳಿಗೆ ಹೋಗಬೇಕು. ಈ ಸಮಯದಲ್ಲಿ ಅವನೇನು ಮಾಡಿದ್ದಾನೆ, ಒಂದು ಸಲ ಎನ್ ಡಿ ಪಿ ಎಸ್ ಕಾಯ್ದೆ ಪ್ರಕಾರ ಶಿಕ್ಷೆಗೆ ಒಳಪಟ್ಟಿದ್ದಾನೆ. ಆಗ ಅವನಿಗೆ ಪಾಸ್ಪೋರ್ಟ್ಗಳಿರು, ಇದಕ್ಕೆಲ್ಲ ತೊಂದರೆಗಳಾಗ್ತದ ಅಂತೇಳಿ.
ಈ ಎನ್ ಡಿ ಪಿ ಎಸ್ ಕಾಯ್ದೆಯ ಪ್ರಕಾರ ಶಿಕ್ಷಾರ್ಹವಾಗಿರತಕ್ಕಂಥ ಅಪರಾಧಗಳನ್ನು ಎಸಗಿರಿಸತಕ್ಕಂಥ ಸಂದರ್ಭದಲ್ಲಿ ಇದರಲ್ಲಿ ವಿಧಿಸ್ತಕ್ಕಂಥ ಶಿಕ್ಷೆಯ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ, ಇದರಲ್ಲಿ ಗಂಭೀರವಾಗಿರತಕ್ಕಂಥ ಪ್ರಕರಣಗಳನ್ನು ಎಸಗಿರತಕ್ಕಂಥ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷಗಳವರೆಗೆ ಅಥವಾ ಇಪ್ಪತ್ತರಿಂದ ಮೂವತ್ತು ವರ್ಷಗಳವರೆಗೆ ಅಥವಾ ಮರಣದಂಡನೆ ಶಿಕ್ಷೆ ಇರುವಂಥ ಸಂದರ್ಭದಲ್ಲಿ ಯಾವ ಪ್ರಮಾಣದಲ್ಲಿ ಉಪಯೋಗ ಮಾಡ್ತಾರೋ ಅದರ ಆಧಾರದ ಮೇಲೆ ನಿಗದಿಯಾಗುವುದರಿಂದ ಗಂಭೀರವಾಗಿರತಕ್ಕಂಥ ಅಪರಾಧ ಎನ್ ಡಿ ಪಿ ಎಸ್ನ ಆ್ಯಕ್ಟ್ನ ಕೆಳಗಡೆ ಆಗಿರುವುದರಿಂದ ಈ ಶಿಕ್ಷೆಯ ಪ್ರಮಾಣ ಅತ್ಯಂತ ಹೆಚ್ಚು ಪ್ರಮಾಣದ ಶಿಕ್ಷೆ ಇರುವ ಕಾರಣದಿಂದಾಗಿ ಯಾವುದೇ ಒಬ್ಬ ವ್ಯಕ್ತಿ ಈ ಅಪರಾಧದಲ್ಲಿ ತೊಡಗಿಕೊಂಡು ನಂತರ ಶಿಕ್ಷೆಯನ್ನು ಅನುಭವಿಸಬೇಕಂತಂದ್ರಲ್ಲಿ ತುಂಬ ಸಮಯದವರೆಗೆ ಆತನು ಬೇರೆ ಬೇರೆ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನ ಒಳಗೆ ಶಿಕ್ಷೆಗೊಳಪಡಬೇಕಾಗಿರತಕ್ಕಂಥ ಸಂದರ್ಭಗಳು ಇರ್ತದೆ. ಈ ಸಂದರ್ಭಗಳಲ್ಲಿ ಆತ ತನ್ನ ಜೀವನದ ಬಹಳಷ್ಟು ಸಮಯಗಳನ್ನು ಈ ಶಿಕ್ಷೆಯ ಪ್ರಮಾಣದಲ್ಲಿ ಕಳೆದು ಹೋಗುವುದರಿಂದ ಜೀವನದ ಮುಖ್ಯವಾಗಿರತಕ್ಕಂಥ ಘಟ್ಟಗಳನ್ನು ಅದರಲ್ಲಿ ಕಳೆದು ಸಮಸ್ಯೆಗೊಳಗಾಗತಕ್ಕಂಥದ್ದು ಇರ್ತದೆ. ಹಾಗಾಗಿ ಈ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷೆ ಇರುವ ಕಾರಣಕ್ಕೋಸ್ಕರ ತಾವು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ವಿದೇಶಗಳಿಗೆ ಹೋಗ ಹೋಗತಕ್ಕಂಥ ಸಂದರ್ಭದಲ್ಲಿ ಅಡಚಣೆಗಳಾಗತಕ್ಕಂಥದ್ದಿರ್ಬೋದು, ಅಥವಾ ಈ ಕಾನೂನಿಗೆ ಸಂಬಂಧಪಟ್ಟಂತೆ ಆತನ ಮೇಲೆ ಅಪರಾಧಗಳು ಇದೇ ಇಲ್ಲವೋ ಎನ್ನುವುದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಳು ನಡೆದಾಗ ಈ ರೀತಿಯ ಪ್ರಕರಣಗಳು ಹಿನ್ನಡೆ ಆಗತಕ್ಕಂಥ ಸಂದರ್ಭಗಳು ಹೆಚ್ಚಿನ ಪ್ರಮಾಣದಲ್ಲಿ ಇದೆ. ಮತ್ತೆ ಯಾವುದೇ ಪ್ರಕರಣಗಳು ದಾಖಲಾಗಿದ್ದಂಥ ಸಂದರ್ಭದಲ್ಲಿ ಯಾವುದೇ ಪಾಸ್ಪೋರ್ಟ್ ಅಂತ ಮಾಡುವಂಥದ್ದಿರ್ಬೋದು ಅಥವಾ ಯಾವುದೇ ವಿದೇಶಕ್ಕೆ ಹೋಗತಕ್ಕಂಥ ಸಂದರ್ಭಗಳ ಕಾನೂನಿನಲ್ಲಿ ಅದಕ್ಕೆ ಅವಕಾಶಗಳು ಇರದ ಕಾರಣ ಆತನು ಆತನ ಕ್ರಿಮಿನಲ್ ಚಟುವಟಿಕೆಗಳು ಯಾವುದೆಲ್ಲ ಇದೆ, ಈ ಕ್ರಿಮಿನಲ್ ಚಟುವಟಿಕೆ ಇರುವಂಥ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಲಿಕ್ಕೆ ಅಥವಾ ಪಾಸ್ಪೋರ್ಟ್ ಮಾಡಿಸಲಿಕ್ಕೆ ಆಗದೇ ಇರತಕ್ಕಂಥ ಸಂದರ್ಭಗಳು ಹೆಚ್ಚು ಇದೆ.
ಈಗ ಬಾಲ್ಯದಲ್ಲಿ ಚಿಕ್ಕ ಮಕ್ಕಳಿರುವಾಗ ಕೆಲವೊಂದು ಮಕ್ಕಳಿಗೆ ಈ ಫೆವಿಕ್ವಿಕ್ ಗಮ್ಮನ್ನು ಕೈಗೆ ಹಾಕಿ ಅದರ ಸ್ಮೆಲ್ಲನ್ನು ನೋಡೋದಿರು, ಅಥವಾ ಪುಸ್ತಕಕ್ಕೆ ಪೌಡ್ರ್ಗಳನ್ನು ಹಾಕಿ ಆಗಾಗ ಸ್ಮೆಲ್ಗಳನ್ನು ನೋಡೋದಿರು, ಅಥವಾ ಯಾರಾದರೂ ಒಬ್ಬರು ಪಾನ್ ಪರಾಕು ಇಂಥ ಪ್ಯಾಕೆಟ್ಗಳನ್ನು ಬಿಸಾಡಿದಾಗ ಯಾರೂ ಇಲ್ಲದ ಸಮಯದಲ್ಲಿ ಅದರ ಸ್ಮೆಲ್ಗಳನ್ನು ನೋಡೋದು, ಇದು ಕೂಡ ಮಾದಕ ವ್ಯಸನಕ್ಕೆ ಒಳಪಡಲಿಕ್ಕೆ ಒಂದು ಅವಕಾಶಗಳು ಅಲ್ವಾ ಅಂತೇಳಿ. ಹಾಗಾಗಿ ಪೋಷಕರು ಇದರ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಳ್ಬೇಕಲ್ವಾ ಅಂತೇಳಿ.
ಈ ಮಾದಕ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಸಮಾಜದಲ್ಲಿರ್ತಕ್ಕಂಥ ಜಾಗೃತಿ ಮೂಡಿಸುವಲ್ಲಿ ಎಲ್ಲರ ಪಾತ್ರ ಕೂಡ ಬಹಳ ಮುಖ್ಯ. ತಂದೆ ತಾಯಿಯರದ ಪಾತ್ರ, ಪೋಷಕರ ಪಾತ್ರ ಮುಖ್ಯವಾಗಿ ಮಕ್ಕಳ ಜಾಗೃತಿಗೆ ಸಂಬಂಧಪಟ್ಟ ಮಕ್ಕಳನ್ನ ಈ ಮಾದಕ ವಸ್ತುಗಳಿಂದ ಬೇರ್ಪಡಿಸುವುದಕ್ಕೋಸ್ಕರ ಅಥವಾ ಅದರ ಅದಕ್ಕೆ ಸುಳಿಯದ ಹಾಗೆ ಪ್ರಯತ್ನಗಳನ್ನು ಮಾಡತಕ್ಕಂಥದ್ದು ಪೋಷಕರದ್ದು ಮತ್ತು ತಂದೆ ತಾಯಿಯರದ್ದು ಪ್ರಮುಖವಾಗಿರತಕ್ಕಂಥ ಜವಾಬ್ದಾರಿ ಇದೆ. ಅದೇ ರೀತಿಯಲ್ಲಿ ಸಾಮಾನ್ಯವಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದ್ರೆ ಮನೆಗಿಂತ ಹೆಚ್ಚಾಗಿ ಮಕ್ಕಳು ಶಾಲೆಯಲ್ಲಿ ಸಮಯವನ್ನ ಕಳೀತಾ ಇರತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಇರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಅಧ್ಯಾಪಕರಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಅಂದ್ರೆ ಮಕ್ಕಳನ್ನ ಪಾಲನೆ ಮಾಡತಕ್ಕಂಥ ಯಾರು ನೋಡಿಕೊಳ್ಳುವಂಥದ್ದಿದ್ದಾರೆ, ಇವರ ಜವಾಬ್ದಾರಿ ಕೂಡ ಅತ್ಯಂತ ಮಹತ್ವದ್ದಾಗಿರ್ತದೆ. ಯಾಕಂದ್ರೆ ಸಾಮಾನ್ಯವಾಗಿ ಒಬ್ಬ ವಿದ್ಯಾರ್ಥಿಯನ್ನ ಮನೆಯಲ್ಲಿ ಗಮನಿಸುವುದಕ್ಕಿಂತ ಹೆಚ್ಚಾಗಿ ಶಾಲೆಯಲ್ಲಿ ಗಮನಿಸುವಂಥದ್ದು ಇರ್ತದೆ. ಹಾಗಾಗಿ ಆತನ ಕಲಿಕೆಯಲ್ಲಿ ಯಾವುದಾದ್ರೂ ಹಿನ್ನಡೆ ಆಗ್ತಾ ಇದೆಯಾ, ಅಥವಾ ಆತನಲ್ಲಿ ಯಾವುದಾದ್ರೂ ಬದಲಾವಣೆಗಳು ಸಂಬಂಧಪಟ್ಟಂತೆ ನಡೀತಾ ಇದೆಯಾ, ಅಥವಾ ಆತನು ಯಾವ ಕಾರಣಕ್ಕೋಸ್ಕರ ಈ ರೀತಿ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಕಲಿಕೆಯಲ್ಲಿ ಹಿನ್ನಡೆ, ಅಥವಾ ಯಾವುದೋ ಬೇ ಆತನ ವರ್ತನೆಗಳಲ್ಲಿ ಬದಲಾವಣೆಗಳಾಗ್ತಾ ಇದೆಯಾ, ಈ ರೀತಿಯನ್ನು ಗಮನಿಸುವಂಥದ್ದು ಪೋಷಕರಷ್ಟೇ ಮುಖ್ಯವಾಗಿರತಕ್ಕಂಥದ್ದು. ಕಾ ಶಾಲಾ ಕಾಲೇಜುಗಳ ಅಧ್ಯಾಪಕರದ್ದು ಜೊತೆ ಜೊತೆಗೇನೆ ಅಲ್ಲಿ ಆಡಳಿತ ಮಂಡಳಿ ಇದೆಲ್ಲವನ್ನ ಕೂಡ ಗಮನಿಸಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿವಸಗಳಲ್ಲಿ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಇದು ಯಾಕೆ ಅವಶ್ಯಕತೆ ಅಂತಂದರೆ ಇವತ್ತು ಹೆಚ್ಚಿನ ಶಾಲಾ ಕಾಲೇಜುಗಳ ಕ್ಯಾಂಪಸ್ಗಳು ಮಾದಕ ವಸ್ತುಗಳಿಗೆ ಬಲಿಯಾಗ್ತಾ ಇರತಕ್ಕಂಥ ಸಂದರ್ಭ, ಅಂದರೆ ವಿದ್ಯಾರ್ಥಿಗಳು ಅದಕ್ಕೆ ಒಳಗಾಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಇದು ಮುಖ್ಯವಾಗಿ ಇರತಕ್ಕಂಥದ್ದು. ಅದರ ಜೊತೆ ಜೊತೆಗೇನೆ ಸಮಾಜದಲ್ಲಿರ್ತಕ್ಕಂಥ ಇತರ ಎಲ್ಲ ಸ್ತರದ ಗಣ್ಯ ಅಂದರೆ ಅಧಿಕಾರಿಗಳಿರ್ಬೋದು ಅಥವಾ ಯಾವುದೇ ಪೊಲೀಸ್ ಅಧಿಕಾರಿಯವರು ಅದಕ್ಕೆ ಸಂಬಂಧಪಟ್ಟಂಥ ಕಾನೂನಿನ ಚೌಕಟ್ಟಿಗೆ ಯಾವ ರೀತಿ ಅವರನ್ನು ತರಬೇಕು ಅನ್ನತಕ್ಕಂಥದ್ದು ನಿಟ್ಟಿನಲ್ಲಿ ಕೆಲಸ ಮಾಡಿದರೆ, ಇತರ ಎಲ್ಲ ಇಲಾಖೆಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಜಾಗೃತಿ ಮೂಡಿಸತಕ್ಕಂಥ ಕೆಲಸಗಳು ಇವತ್ತಿನ ದಿವಸಗಳಲ್ಲಿ ನಡಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ಸರ್, ಈಗ ಕೆಲವೊಂದು ಫಿಟ್ನೆಸ್ಗಾಗಿ ಕುಡಿಯುವಂಥದ್ದು ಇರ್ಬೋದು, ಅಥವಾ ಈ ಅಥ್ಲೆಟಿಕ್ಸ್ಗಳು ಏನು ಮಾಡ್ತಾರೆ ಅಂತ ಹೇಳಿದರೆ ಕೆಲವೊಂದು ಟ್ಯಾಬ್ಲೆಟ್ಗಳನ್ನು ತಕ್ಕೊಂಡು ತಮ್ಮ ಎನರ್ಜಿಗಳನ್ನು ಕೂಡ ಹೆಚ್ಚು ಮಾಡಿಕೊಳ್ಳುವಂಥದ್ದು ಇರ್ಬೋದು. ಸೊ ಇದು ಕೂಡ ಒಂದು ಕಡೆಯಲ್ಲಿ ಮಾದಕ ವ್ಯಸನಕ್ಕೆ, ಅಂದರೆ ಎಷ್ಟೋ ಅಥ್ಲೆಟಿಕ್ಗಳು ಅವರು ಮಾದಕ ದ್ರವ್ಯ ಒಂದು ಪರೀಕ್ಷೆಯಲ್ಲಿ ಸಿಕ್ಕಿ ಬೀಳ್ತಾರೆ. ಆ ಸಿಕ್ಕಿ ಬಿದ್ದಾಗ ಅವರು ಈ ಹಿಂದಿನ ದಿನಗಳಲ್ಲಿ ತಕೊಂಡಂತಹ ಮಾದಕ ವಸ್ತುಗಳು. ಹಾಗಾಗಿ ಒಬ್ಬ ವ್ಯಕ್ತಿ ಡ್ರಗ್ಸ್ ತಕೊಂಡಂಥ ಎಷ್ಟು ದಿನಗಳವರೆಗೆ ಅದರ ಅಂಶಗಳು ದೇಹದಲ್ಲಿ ಇರ್ತದೆ ಅಂತ ಹೇಳಿ.
ನೋಡಿ, ನೀವು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಭಾರತೀಯ ಫಾರ್ಮೋಕೋಫಿಯಾ ಅಥವಾ ಕೇಂದ್ರ ಸರ್ಕಾರದಿಂದ ಸೂಚಿಸಲಾಗಿರತಕ್ಕಂಥ ಕೆಲವೊಂದು ನಿಯಮಗಳೇನಿದೆ, ಈ ನಿಯಮಗಳಿಗೆ ಅನುಸಾರವಾಗಿ ಕೆಲವೊಂದು ವಸ್ತುಗಳನ್ನು ಮಾತ್ರ ಔಷಧೀಯ ಉದ್ದೇಶಗಳಿಗೋಸ್ಕರ ಬಳಸುವುದಕ್ಕೆ ಅವಕಾಶಗಳಿದೆ. ಅದನ್ನು ಹೊರತುಪಡಿಸಿ ಮತ್ತೆ ಯಾವುದನ್ನು ಉಪಯೋಗ ಮಾಡಿದರೆ ಆ ನಿಯಮಗಳಿದೆ, ಆ ನಿಯಮಗಳಿಗೆ ಅನುಗುಣವಾಗಿ ಯಾವುದನ್ನು ತಯಾರಿಸಲಿಲ್ವ ಅದನ್ನು ಹೊರತುಪಡಿಸಿ ಮತ್ತೆಲ್ಲವೂ ಕೂಡ ಡ್ರಗ್ಸ್ ಅಂತೇಳಿ ಪರಿಗಣಿಸಲಾಗ್ತದೆ. ಹಾಗಾಗಿ ಸಾಮಾನ್ಯವಾಗಿ ನೀವು ಹೇಳಿದ ಹಾಗೆ ಯಾವುದೇ ಒಬ್ಬ ಕ್ರೀಡಾಪಟು ಇರ್ಬೋದು ಅಥವಾ ಇನ್ಯಾವುದೋ ಒಬ್ಬ ವ್ಯಕ್ತಿ ಡ್ರಗ್ಸನ್ನು ತೆಗೆದುಕೊಂಡಿದ್ದಾನೆ ಅನ್ನುವಂಥದ್ದು ಕಂಡು ಬಂದಂಥ ಸಂದರ್ಭದಲ್ಲಿ ಇದನ್ನು ವೈದ್ಯಕೀಯ ಪರೀಕ್ಷೆಗೊಳಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ಡ್ರಗ್ಸನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಆತ ಆರು ತಿಂಗಳವರೆಗೆ ತೆಗೆದುಕೊಂಡಿರತಕ್ಕಂಥ ಆರು ತಿಂಗಳವರೆಗೆ ಆ ಡ್ರಗ್ಸು ಆತನ ದೇಹದಲ್ಲಿರ್ತಕ್ಕಂಥದ್ದು ಮತ್ತು ತಪಾಸಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅದು ಪತ್ತೆ ಆಗತಕ್ಕಂಥದ್ದು ಇದೆ.
ಸರ್, ಈಗ ಆ ಒಂದು ಮಾದಕ ದ್ರವ್ಯವನ್ನು ತಕೊಂಡಂಥ ವ್ಯಕ್ತಿಯನ್ನು ದೈಹಿಕ ಆತನ ಪರೀಕ್ಷೆಗಳನ್ನು ಒಳಪಡಿಸುವಂಥ ಪ್ರಕ್ರಿಯೆಗಳಲ್ಲಿ ಯಾವ್ಯಾವೆಲ್ಲ ವಿಷಯಗಳನ್ನು ತಗೊಳ್ತಾರೆ?
ಯಾವುದೇ ಒಬ್ಬ ಮಾದಕ ವ್ಯಸನಿ ಆತನು ವ್ಯಸನವನ್ನು ಮಾಡಿದ್ದಾನೆ ಇಲ್ವಾ ಅಂತೇಳಿ ಪರೀಕ್ಷೆ ಮಾಡತಕ್ಕಂಥದ್ದು ಆತನ ರಕ್ತದ ಸ್ಯಾಂಪಲನ್ನು ತೆಗೆಯುವುದರ ಮೂಲಕವಾಗಿ ಪರೀಕ್ಷೆ ನಡೆಸಲಾಗ್ತದೆ. ಆ ಮೂಲಕವಾಗಿ ಪತ್ತೆ ಹಚ್ಚಲಾಗ್ತದೆ. ಈ ಹಿಂದೆ ಇರತಕ್ಕಂಥ ಈಗ ಸಾಮಾನ್ಯವಾಗಿ ಬೀಡಿ ಸಿಗರೇಟ್ಗಳನ್ನು ಸೇವನೆ ಅಥವಾ ಮದ್ಯಪಾನವನ್ನು ಸೇವ ಮಾಡಿದ್ದಾನೆ ಇಲ್ವಾ ಅಂತ ಹೇಳೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಅದಕ್ಕೆ ಸಂಬಂಧಪಟ್ಟಂಥ ಒಂದು ತಪಾಸಣೆ ಮಾಡತಕ್ಕಂಥ ಪ್ರಕ್ರಿಯೆ ಇದೆ. ಅದೇ ರೀತಿ ಮಾದಕ ವಸ್ತುಗಳನ್ನು ತೆಗೆದುಕೊಂಡಿದ್ದಾನೆ ಇಲ್ವಾ ಅಂತ ವೈದ್ಯಕೀಯ ತಪಾಸಣೆ, ಅದನ್ನು ರಕ್ತದ ಮಾದರಿಯನ್ನು ಸಂಗ್ರಹಿಸುವುದರ ಮೂಲಕವಾಗಿ ಅದನ್ನು ಪರೀಕ್ಷೆ ನಡೆಸಲಾಗ್ತದೆ. ಅದನ್ನು ಲ್ಯಾಬಿಗೆ ಕಳಿಸಿದ ನಂತರ ಅದರಲ್ಲಿರ್ತಕ್ಕಂಥ ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನತಕ್ಕಂಥದ್ದು ನಿಗದಿ ಮಾಡಲಾಗ್ತದೆ. ಅದರ ಪ್ರಕಾರವಾಗಿ ಶಿಕ್ಷೆ ವಿಧಿಸಲಾಗ್ತದೆ.
ಇದುವರೆಗೆ ಕಾನೂನು ಸಲಹೆ ಕಾರ್ಯಕ್ರಮದಲ್ಲಿ ಮಾದಕ ದ್ರವ್ಯ ನಿಷೇಧ ಕಾಯ್ದೆ N D P S act ಇದರ ಮೊದಲ ಭಾಗ ಕೇಳಿದಿರಿ. ಸಂಪನ್ಮೂಲ ವ್ಯಕ್ತಿಗಳು ಜಗದೀಶ್ ಕೆಆರ್, ವಕೀಲರು, ಮಂಗಳೂರು. ಸಂದರ್ಶಿಸಿದವರು ಪ್ರದೀಪ್ ಡಿಎಂ ಹಾವಂಜೆ. ಇದರ ಮುಂದುವರಿದ ಭಾಗವನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಕೇಳುವಿರಿ. ಇದು ಈ ಬಾರಿಯ ಕಾನೂನು ಸಲಹೆ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.